ಮುಂದಿನ ತಿಂಗಳು ಹನ್ನೆರಡಲ್ಲ ಹನ್ನೊಂದ್ರು ಅಂತ ನಕ್ಕಿದ್ದಾರೆ ತುಂಬಾ ಚೆನ್ನಾಗಿದೆ ನಗು ನನಗೆ ತುಂಬಾ ಅವ್ರ ದರ್ಶನ್ ಅವ್ರನ್ನೋದ್ರಲ್ಲಿ ಆಮೇಲೆ ಒಂದು ಎರಡು ಡೈಲಾಗ್ ಹೇಳ್ಬಿಟ್ಟು ಶೂಟ್ ಮಾಡುವಂತ ಒಂದು ಸನ್ನಿವೇಶ ನಾನು ಮರೆಯಕ್ಕಾಗಲ್ಲ ಇಲ್ಲ ಅದಕ್ಕಿಂತ ಜಾಸ್ತಿ ದರ್ಶನ್ ಅವ್ರನ್ನ ನಾನು ಅಂತರಾಳದಲ್ಲಿ ಇಷ್ಟಪಟ್ಟವನು ಯಾಕಂದ್ರೆ ನನ್ನ ಆರೋಗ್ಯ ಸರಿ ಇಲ್ದಿದ್ದಾಗ ನನ್ನ ಫೋನ್ ಮಾಡಿ ನನಗೆ ಅವರು ಮೂರು ದಿವಸ ಒಂದು ವಾರದ ನಂತರ ಅವರು ಈ ಘಟನೆನಾಗೆ ಒಂದು ದುರ್ಘಟನೆ ಒಂದು ಕೆಟ್ಟ ಘಟನೆ ನಡೆದೋಗುತ್ತೆ ಯಾಕೆ ಮುಂಚೆ ನನಗೆ ಫೋನ್ ಮಾಡಿ ನನಗೆ ಮೈ ಸರಿಯಿಲ್ಲ ಅನ್ನುವಂಥದ್ದು ನನ್ನ ವಾಯ್ಸ್ ಕಂಡು ಹಿಡಿದ ದರ್ಶನ್ ಅವರು ನಾನು ಎಂದೂ ಮರೆಯೋಕ್ಕಾಗಲ್ಲ ಹೊಣೆ ಹುಟ್ಟಿದ ಅಣ್ಣ ತಮ್ಮಂದ್ರೆ ಆಗಲಿ ಅಥವಾ ಇನ್ನೊಬ್ಬರಾಗಲಿ ಮತ್ತೊಬ್ಬರಾಗಲಿ ಖಂಡಿತ ಅಷ್ಟು ಗುರುಸಕ್ಕಾಗಲ್ಲ ಅವರು ನನ್ನನ್ನು ಡಿ ಟ್ವೆಂಟಿ ಫೈವ್ ಅಲ್ಲಿ ಅಣ್ಣ ನೀವು ಬರ್ತಾ ಇದ್ದೀರಾ ತಾನೆ ಅಂತ ಅವ್ರಿಗೆ ಭಾರಿ ಇದಾಗಿ ಕೇಳಿದ್ರು ಪಾಪ ನನಗೆ ಯಾಕೆ ನಾನು ಬರ್ಬಾರ್ದು ನಾನು ಬರ್ತಾ ಇದ್ದೀನಿ ಕಣಪ್ಪ ಅಂತಾನೆ ಹೇಳಿದೆ ನಾನು ಆ ಪ್ರೀತಿ ಅವ್ರು ದರ್ಶನ್ ಅವರು ನನ್ನನ್ನ ಅವ್ರ ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ ನಾನು ಅವ್ರು ನನ್ನ ಮನಸ್ಸಲ್ಲೇ ಇಟ್ಕೊಂಡಿದ್ದೀನಿ ನನ್ನ ತಾಯಿಯವರು ಕೂಡ ಇವತ್ತು ಹೇಳ್ತಾ ಇದ್ದೀನಿ ಎಂದೂ ದರ್ಶನ ನೀನು ಕೈ ಬಿಡಬಾರ್ದು ಅಂತ ದರ್ಶನ ನಾನು ಕೈ ಬಿಡೋದು ನಾನು ಇಟ್ಕೊಳ್ಳೋದಕ್ಕಿಂತ ಜಾಸ್ತಿ ದರ್ಶನ್ ಅವರ ಅಭಿಮಾನಿಗಳು ಅವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ನಿಜವಾಗ್ಲು ನನಗೆ ಅರ್ಕೇಶ್ ಅವರು ನೀವೇ ನನ್ನ ತಾಯಿ ತಂದೆ ಹಿಂದೂ ಬಂದೆ ಇಲ್ಲಿಗೆ ಅಂತ ಹೇಳಿಬಿಟ್ಟು ಹಾಡು ಬರೆದ್ರು ನಿಜವಾಗ್ಲು ಅಭಿಮಾನಿಗಳೇ ದರ್ಶನ್ಗಳಿಗೆ ದರ್ಶನ್ ಅವ್ರಿಗೆ ತಾಯಿ ತಂದೆ ಆಗಿರ್ತಾರೆ ಅವರು ಯಾವತ್ತು ದರ್ಶನ್ ಅವ್ರನ್ನ ಕೈಗೆ ಬಿಡಲ್ಲ ಅದು ನಂಗೆ ಚೆನ್ನಾಗಿ ಗೊತ್ತು ನಾನು ಹೇಳಿ ದರ್ಶನ್ ಅವ್ರಿಗೆ ಒಂದು ಪ್ರಮೋಷನ್ ಕೊಡ್ಬೇಕು ಅನ್ನುವಂತ ವ್ಯಕ್ತಿತ್ವ ಯಾವ್ದು ನನ್ನ ಹತ್ರ ಇದೆಯೋ ಅದು ನನಗೆ ಗೊತ್ತಿಲ್ಲ ಆದ್ರೆ ದರ್ಶನ್ ಅವ್ರಿಗೆ ಪ್ರಮೋಷನ್ ಕೊಡ್ದಿರೇ ಜನ ಅವ್ರಿಗೆ ಪ್ರಮೋಷನ್ ಕೊಟ್ಟು ಜನನೇ ಅವ್ರನ್ನ ಈ ಚಿತ್ರನ ಅಪಾರವಾದ ಅಭೂತಪೂರ್ವ ಒಂದು ಯಶಸ್ನ ಗಳಿಸ್ ಇಡೀ ಕರ್ನಾಟಕ ಅಲ್ಲ ಇಡೀ ಭಾರತ ದೇಶ ಅಲ್ಲ ಇಡೀ ವಿಶ್ವನೆ ತಲೆ ಎತ್ತಿ ವಾಪಸ್ ತಿರುಗಿ ನೋಡ್ಬೇಕು ಒಬ್ಬ ಮನುಷ್ಯನಿಗೆ ಇಂತ ಒಂದು ಅಭಿಮಾನಿಗಳ ಒಂದು ಸಮೂಹನೇ ಇದೆಯಾ ಅಂತ ಆಶ್ಚರ್ಯ ಪಡ್ಬೇಕು ಆತರ ನಡೆಸ್ಲಿ ಅಂತ ನಾನು ನನ್ನ ತಾಯಿಯವ್ರ ಹತ್ರ ಭುವನೇಶ್ವರಿ ತಾಯಿ ಹತ್ರ ದರ್ಶನ್ ಅವ್ರಿಗೆ ಜನ್ಮ ಕೊಟ್ಟ ತಾಯಿಯವರು ಅವ್ರ ತಂದೆಯವರು ತುಗುದೀಪ್ ಶ್ರೀನಿವಾಸರವರು ಅವರ ಆಶೀರ್ವಾದ ಈ ಚಿತ್ರಕ್ಕೆ ಸದಾ ಕಾಲ ಅಂತ ಅವ್ರ ಕುಟುಂಬ ವರ್ಗದವರು ಸಂತೋಷ ಪಡ್ಲಿ ಅಂತ ಹೇಳ್ಬಿಟ್ಟು ಹೇಳ್ತೇನೆ ಎಲ್ಲಾದ್ಕಿಂತ ಹೆಚ್ಚಾಗಿ ಅಭಿಮಾನಿಗಳಿಗೆ ಸಂತೋಷ ಸಿಗ್ಲಿ ನೊಂದು ಹೊರಗಡೆ ಇರಬೇಕಾಗಿತ್ತು ನಮ್ಮ ದರ್ಶನ್ ಅವರು ನಂದು ಪಾಪ ಕಾರಾಗೃಹದಲ್ಲಿದ್ದಾರೆ ತುಂಬಾ ನೋವಾಗುತ್ತೆ ಮನಸ್ಸಿಗೆ ದರ್ಶನ್ ನಮ್ಮ ಜೊತೆ ಇರ್ಬೋದು